ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ನೆನಪಿನ ಉದ್ಯಾನವನ ನಿರ್ಮಿಸಲು ಎಸ್ಎಂ ಕೃಷ್ಣ ನಗರದಲ್ಲಿ ಮಾಜಿ ಶಾಸಕ ಟಿ ರಾಮಸ್ವಾಮಿ ಮತ್ತು ಮೇಯರ್ ಎಂ ಚಂದ್ರೇಗೌಡ ಚಾಲನೆ. ಮತ್ತು ಎಲ್ಲರ ಸಹಕಾರದಲ್ಲಿ 42 ಲಕ್ಷಕ್ಕಿಂತ ಹೆಚ್ಚಿನ ಗಾಯತ್ರಿ ಜಪ, 1 ಲಕ್ಷ ಗಾಯತ್ರಿ ಹೋಮ ಯಶಸ್ವಿ. ನಗರ ಬ್ರಾಹ್ಮಣ ಸಭಾದ ಸಹ ಸಂಚಾಲಕ ಡಾಕ್ಟರ್ ಎಂಎನ್ ಪಾಂಡುರಂಗ ಹೇಳಿಕೆ. ವಾರ್ತೆಗಳ ವಿವರ. ಎಸ್ಎಂ ಕೃಷ್ಣ ನಗರದಲ್ಲಿ ಮಹಾನಗರ ಪಾಲಿಕೆ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಉದ್ಯಾನವನವನ್ನು ಮಾದರಿ ನೆನಪಿನ ಉದ್ಯಾನವನವನ್ನಾಗಿ ಅಭಿವೃದ್ಧಿಪಡಿಸಲು ಪರಿಸರಕ್ಕಾಗಿ ನಾವು ಸಂಘಟನೆಯ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಮತ್ತು ಮೇಯರ್ ಎಂ ಚಂದ್ರೇಗೌಡ ಅವರು ಶ್ರಮದಾನದ ಮೂಲಕ ಚಾಲನೆ ನೀಡಿದರು. ನಂತರ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ಕೃಷ್ಣ ನಗರದಲ್ಲಿರುವ 4.5 ಎಕರೆ ಪ್ರದೇಶವನ್ನು ಉದ್ಯಾನವನಕ್ಕಾಗಿ ಜಾಗವನ್ನು ಬಿಡಲಾಗಿದೆ. ನಗರ ಪ್ರದೇಶದಲ್ಲಿ ವಾಯು ವಿಹಾರಗಳಿಗೆ ಅವಕಾಶ ಸಿಗಲಿ ಎಂದು ಸ್ಥಳ ಕಾಯ್ದು ಇರಿಸಲಾಗಿದೆ. ಕೃಷ್ಣ ನಗರದಲ್ಲಿರುವ ಜಾಗ ನಿರ್ವಹಣೆ ಆಗದೆ ಬಹಳ ಕೆಟ್ಟದಾಗಿದೆ. ಇದನ್ನೆಲ್ಲ ಮನಗೊಂಡು ಪರಿಸರಕ್ಕಾಗಿ ನಾವು ರಾಜ್ಯ ಸಂಘಟನೆ ವತಿಯಿಂದ ಮಹಾನಗರ ಪಾಲಿಕೆ ಮೇಯರ್ಗೆ ಒಂದು ಮನವಿ ಕೊಟ್ಟಿದ್ದು, ಸುಮಾರು 15 ದಿನದಲ್ಲೇ ನಿರ್ಣಯ ಮಾಡಿ ನಿರ್ವಹಣೆ ಮಾಡಲು ವಹಿಸಿಕೊಟ್ಟಿದ್ದಾರೆ. ಮಹಾನಗರ ಪಾಲಿಕೆಯ ಮತ್ತು ಹೂಡಾ ಹಾಗೂ ಸಂಘ ಸಂಸ್ಥೆಯ ಸಹಕಾರ ಬೇಕು. ಅಧಿಕಾರಿ ನೌಕರರ ವರ್ಗದ ವತಿಯಿಂದ ಒಂದು ಮಾದರಿಯಾಗಿ ಇಲ್ಲೊಂದು ಉದ್ಯಾನವನ ಮಾಡಬೇಕು ಎಂದು ತೀರ್ಮಾನಿಸಿ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಯುತ್ತಿದೆ. ನೆನಪಿನ ಉದ್ಯಾನವನದ ಉದ್ದೇಶ ಎಂದರೆ ಒಂದು ಕಡೆ ಜಪಾನ್ ಮಾದರಿ ಉದ್ಯಾನವನ ಮಾಡಬೇಕು, ಎಲ್ಲ ಮಾದರಿಯ ಹಣ್ಣಿನ ಗಿಡಗಳನ್ನು ನೆಡಬೇಕು, ಔಷಧಿಯ ಸಸಿಗಳ ಗುಣ ಉಳ್ಳವಂತಹ ವನ ನಿರ್ಮಾಣ ಮಾಡಬೇಕು, ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೊಳ್ಳಲು ಧಾಮ ಮಾಡಬೇಕು, ಮಹಿಳೆಯರ ಮತ್ತು ಪುರುಷರ ಶೌಚಾಲಯ ಮಾಡಬೇಕು, ಯಾವುದಾದರೂ ಮದುವೆ, ಮಗು ನಾಮಕರಣ, ಇತರೆ ಸಮಾರಂಭದ ವೇಳೆ ನೆನಪಿಗಾಗಿ ಒಂದು ಗಿಡ ನೆಡಬೇಕು ಎಂದು ಕಿವಿಮಾತು ಹೇಳಿದ್ರು.
ಕೃಷ್ಣಾನಗರದ ಈ ಒಂದು ಸುಮಾರು 4.5 ಎಕರೆ ಪ್ರದೇಶದ ಪಾರ್ಕ್ಗಾಗಿ ಜಾಗವನ್ನು ಬಿಟ್ಟಿದ್ದಾರೆ. ಇದು ನಗರ ಪ್ರದೇಶಗಳಲ್ಲಿ ಲಂಗ್ ಸ್ಪೇಸ್ಗಳಿರಬೇಕು, ವಾಯು ವಿಹಾರಿಗಳಿಗೆ.
ಒಂದು ನೆಮ್ಮದಿಯ ಸ್ಥಳ ದೊರಕಬೇಕು ಅಂತಕ್ಕಂಥ ಉದ್ದೇಶದಿಂದ ಸ್ಥಳವನ್ನು ಕಾಯ್ದಿರಿಸಿದ್ದಾರೆ. ನೀವೆಲ್ಲ ನೋಡಿದ್ದೀರಿ, ಭಾಳ ಕೆಟ್ಟದಾಗಿದೆ, ನಿರ್ವಹಣೆ ಆಗ್ತಾ ಇಲ್ಲ. ಇದನ್ನು ಮನಗಂಡು ಪರಿಸರಕ್ಕಾಗಿ ನಾವು ರಾಜ್ಯ ಸಂಘಟನೆ ವತಿಯಿಂದ ಮಹಾನಗರ ಪಾಲಿಕೆಗೆ ಪ್ರಥಮ ಮೇಯರ್ ಅಂತ ಮಾನ್ಯ ಸ್ನೇಹಿತರಾದ ಚಂದ್ರೇಗೌಡರಿಗೆ ಮನವಿ ಕೊಟ್ಟರು. ಅವರು ಸುಮಾರು ಒಂದು 15 ದಿವಸದಲ್ಲೇ ನಿರ್ಣಯ ಮಾಡಿ ಇದೊಂದನ್ನು ಪಾರ್ಕಾಗಿ ನಿರ್ಮಾಣ ಮಾಡಲಿಕ್ಕೆ ವಹಿಸ್ಕೊಟ್ಟಿದ್ದಾರೆ. ಮಹಾನಗರ ಪಾಲಿಕೆಯ ಸಲಹೆಯ ಸಹಕಾರನೂ ಬೇಕು, ಕೂಡಾದ ಸಲಹೆಯ ಸಹಕಾರನೂ ಬೇಕು. ಇತರ ಸಂಘ ಸಂಸ್ಥೆಗಳು, ಅಧಿಕಾರಿ ನೌಕರ ವರ್ಗದವರ ಸಹಕಾರದಿಂದ ಇಲ್ಲೊಂದು ಮಾದರಿಯಾಗಿ ನೆನಪಿನ ಉದ್ಯಾನವನವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ತೀರ್ಮಾನಿಸಿ ಈಗಾಗಲೇ 15 ದಿವಸದಿಂದ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಾವು ಹೆಚ್ಚಿನದಾಗಿ ಎಲ್ಲರೂ ಸೇರಿ ಈ ಪಾದಚಾರಿ ಮಾರ್ಗವನ್ನು ಸ್ವಚ್ಛಗೊಳಿಸಲಿಕ್ಕೆ ನಮ್ಮ ಅನೇಕ ಸ್ನೇಹಿತರು, ಸಂಘ ಸಂಸ್ಥೆಗಳವರು ಶ್ರಮದಾನವನ್ನು ಮಾಡ್ತಾ ಇದ್ದಾರೆ. ಈ ನೆನಪಿನ ಉದ್ಯಾನವನದ ಉದ್ದೇಶ ಒಂದು ಕಡೆ ಜಪಾನ್ ಮಾದರಿಯ ಅರಣ್ಯವನ್ನು ಮಾಡಬೇಕು, ಎಲ್ಲ ಮಾದರಿಯ ಹಣ್ಣಿನ ಗಿಡಗಳನ್ನು ನೆಡಬೇಕು, ಔಷಧೀಯ ಸಸ್ಯಗಳ ಗುಣವುಳ್ಳಂತಹ ಒಂದು ವನವನ್ನು ಕೂಡ ನಿರ್ಮಾಣ ಮಾಡಬೇಕು. ಬಂದವರಿಗೆ ಕೂತ್ಕೊಳ್ಳಿಕ್ಕೆ, ವಿಶ್ರಾಂತಿ ತಗೊಳ್ಳಿಕ್ಕೆ ಒಂದು ವಿಶ್ರಾಂತಿ ಧಾಮವನ್ನು ಮಾಡಬೇಕು. ಇಲ್ಲಿ ವಾಯುವಿಹಾರಕ್ಕೆ ಬಂದಂಥವ್ರಿಗೆ ಒಂದು ವಾಶ್ರೂಮ್ ಅಂದರೆ ಶೌಚಾಲಯಗಳನ್ನು ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ ಪ್ರತ್ಯೇಕವಾಗಿ ಮಾಡಬೇಕು. ಕಲ್ಲು ಬೆಂಚ್ಗಳನ್ನು ಮಾಡಬೇಕು, ಅಲಂಕಾರಿಕ ಗಿಡಗಳನ್ನು ಕೂಡ ಹಾಕಬೇಕು. ನೆನಪಿನ ವನ ಉದ್ಯಾನವನ ಅಂದರೆ ಯಾವ್ದಾದ್ರು ಮದುವೆ ಆಗ್ತದೆ ಚಂದ್ರೇಗೌಡರು, ಅವ್ರ ನೆನಪಿಗೆ ಒಂದು ಗಿಡ ನೆಡೋದು, ಅಲ್ಲೊಂದು ಟ್ಯಾಗ್ ಮಾಡಿ ಅವ್ರ ಹೆಸರು ಹಾಕೋದು. ಅಥವಾ ಮಗುವಿಗೆ ನಾಮಕರಣ ಮಾಡ್ತೀರಿ, ಅದಕ್ಕೊಂದು ಗಿಡ ನೆಟ್ಟು ಅದಕ್ಕೊಂದು ಟ್ಯಾಗ್ ಮಾಡೋದು. ನಿಮ್ಮ ತಂದೆ ತಾಯಿಗಳು ನಮ್ಮ ತಂದೆ ತಾಯಿಗಳ ಹೆಸರಿನಲ್ಲಿ ಗಿಡ ನೆಡೋದು, ಅದಕ್ಕೆ ಟ್ಯಾಗ್ ಮಾಡೋದು. ಆ ನೆನಪು ಆ ಒಂದು ಈ ಹಿನ್ನೆಲೆಯಲ್ಲಿ ಆ ಉದ್ಯಾನವನಗಳು ನಿರ್ಮಾಣ ಆಗಲಿ, ಪೋಷಣೆ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ.
ಮಹಾನಗರ ಪಾಲಿಕೆ ಮೇಯರ್ ಎಂ ಚಂದ್ರೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಪರಿಸರಕ್ಕಾಗಿ ಎನ್ನುವ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಅವರ ನೇತೃತ್ವದಲ್ಲಿ ಈ ಉದ್ಯಾನವನವನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮ ಬಹಳ ಕಡೆ ನಡೆಯುತ್ತಿದೆ. ನಗರದ ಕೃಷ್ಣ ಲೇಔಟ್ನಲ್ಲಿ ಸುಮಾರು 4 ಎಕರೆ ಪ್ರದೇಶ ಇರುವ ದೊಡ್ಡ ಪ್ರದೇಶದಲ್ಲಿ ಪಾರ್ಕ್ ಆಯ್ಕೆ ಮಾಡಿಕೊಂಡು ನೆನಪಿನ ಉದ್ಯಾನವನವನ್ನಾಗಿ ಮಾಡಲು ತೀರ್ಮಾನಿಸಿದ್ದು, ಅವರೊಂದಿಗೆ ಮಹಾನಗರ ಪಾಲಿಕೆ ಹಾಗೂ ಇತರೆ ಸಂಘ ಸಂಸ್ಥೆಯವರು ಹಾಗೂ ಅರಕಲಗೂಡು ಮಾಜಿ ಶಾಸಕರ ಅಭಿಮಾನಿಗಳು, ಇಲ್ಲಿನ ಸುತ್ತಮುತ್ತಲ ನಿವಾಸಿಗಳು, ನೌಕರರ ಸಂಘದ ಎಲ್ಲರೂ ಪರಿಸರಕ್ಕಾಗಿ ಸಂಘಟನೆಯಡಿ ಎಲ್ಲರೂ ಸ್ವಚ್ಛತಾ ಕೆಲಸ ಮಾಡುತ್ತಿದ್ದು, ಇಲ್ಲಿ ಒಂದು ರಾಷ್ಟ್ರೀಯ ಮಟ್ಟದ ಗುಣಮಟ್ಟದ ಪಾರ್ಕನ್ನು ನಿರ್ಮಾಣ ಮಾಡುವುದಕ್ಕಾಗಿ ಎಟಿ ರಾಮಸ್ವಾಮಿ ಅವರು ಮುಂದಾಗಿದ್ದು, ಅವರೊಂದಿಗೆ ಮಹಾನಗರ ಪಾಲಿಕೆ ಸನ್ನದ್ಧವಾಗಿದೆ ಎಂದು ಹೇಳಿದ್ರು.
ಎನ್ನುವ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಮಾಜಿ ಶಾಸಕ ಶ್ರೀಮಾನ್ ಎ.ಟಿ. ರಾಮಸ್ವಾಮಿಯವರ ನೇತೃತ್ವದಲ್ಲಿ ಈ ಉದ್ಯಾನವನಗಳನ್ನು ಅಭಿವೃದ್ಧಿ ಪಡಿಸುವ ಕಾರ್ಯಕ್ರಮ ಬಹಳ ಕಡೆ ನಡೀತಾ ಇದೆ. ಅದರಲ್ಲಿಯೂ ಈ ನಮ್ಮ ಹಾಸನ ನಗರದ ಕೃಷ್ಣ ಲೇಔಟ್ನಲ್ಲಿ ಒಂದು ಸುಮಾರು 4 ಎಕರೆ ಪ್ರದೇಶದಲ್ಲಿರುವ ಒಂದು ದೊಡ್ಡ ಪಾರ್ಕನ್ನು ಅವರು ಆಯ್ಕೆ ಮಾಡಿಕೊಂಡು ನೆನಪಿನ ಉದ್ಯಾನವನವನ್ನಾಗಿ ಮಾಡಲು ತೀರ್ಮಾನಿಸಿರ್ತಾರೆ. ಅವರೊಂದಿಗೆ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಹಾಗೂ ಇತರ ಸಂಘ ಸಂಸ್ಥೆಗಳವರು ಹಾಗೂ ಅರ್ಕಲ್ಗೂಡಿನ ಎ.ಟಿ. ರಾಮಸ್ವಾಮಿಯವರ ಅಭಿಮಾನಿಗಳು, ಬಹಳಷ್ಟು ಕೃಷ್ಣನಗರದ ನಿವಾಸಿಗಳು, ನೌಕರರ ಸಂಘದವರು ಎಲ್ಲರೂ ಪರಿಸರಕ್ಕಾಗಿ ನಾವು ಸಂಘಟನೆ ಅಡಿಯಲ್ಲಿ ತಮ್ಮ ಸ್ವಂತ ಮನೆಯ ಕೆಲಸ ಎಂಬಂತೆ ಪ್ರತಿಯೊಬ್ಬರು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಪಾರ್ಕನ್ನು ಒಂದು ಉತ್ತಮ ಗುಣಮಟ್ಟದ ರಾಷ್ಟ್ರೀಯ ಮಟ್ಟದ ಪಾರ್ಕನ್ನಾಗಿ ನಿರ್ಮಾಣ ಮಾಡಬೇಕೆಂದು ಎ.ಟಿ. ರಾಮಸ್ವಾಮಿ ಅವರು ಪಣ ತೊಟ್ಟಿದ್ದಾರೆ. ಅವರೊಂದಿಗೆ ಕೈ ಜೋಡಿಸಲು ಹಾಸನ ಮಹಾನಗರ ಪಾಲಿಕೆ ಸನ್ನದ್ಧವಾಗಿದೆ. ಇದರೊಂದಿಗೆ ಎಲ್ಲ ಸಂಘಟನೆಯವರು ಸಹಕಾರ ನೀಡುತ್ತಿದ್ದಾರೆ. ಈ ಅಭಿವೃದ್ಧಿ ಕಾರ್ಯ ನಿರಂತರವಾಗಿ ಉತ್ತಮವಾಗಿ ನಡೆಯಲಿ ಅಂತ ನಾನು ಆಶಿಸ್ತೇನೆ.
ಈ ಸಂದರ್ಭದಲ್ಲಿ ಪರಿಸರಕ್ಕಾಗಿ ನಾವು ಸಂಘಟನೆಯ ಜಿಲ್ಲಾಧ್ಯಕ್ಷ doctor BE Yogendra, Hassan Lions Club ಸದಸ್ಯ ವೆಂಕಟೇಗೌಡ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಮುಖಂಡರಾದ ಕಾಂಚನ ಮಾಲಾ, ಗಿರೀಶ್, ಜಿಲ್ಲಾ ಸರಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಇ ಕೃಷ್ಣೇಗೌಡ, ಆಕಾಶವಾಣಿಯ ವಿಜಯ್ ಅಂಗಡಿ, ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಎಸ್ಆರ್ ಪ್ರಸನ್ನಕುಮಾರ್, ಬಿ ಶಿವರಾಮ್, ಕಸಪ್ಪ ಗೌರವ ಕಾರ್ಯದರ್ಶಿ ಬಿಆರ್ ಬೊಮ್ಮೇಗೌಡ ಇತರರು ಉಪಸ್ಥಿತರಿದ್ದರು. ಹಾಸನ ನಗರ ಬ್ರಾಹ್ಮಣ ಸಭಾದ ವತಿಯಿಂದ ಕಳೆದ 35 ವರ್ಷದಿಂದ ಪ್ರತಿ ವರ್ಷ ಗಾಯತ್ರಿ ಹೋಮ ಜಪಗಳು ಮಾಡುತ್ತಿದ್ದು, ಈ ವರ್ಷ ನಿರೀಕ್ಷೆಗೂ ಮೀರಿ ಎಲ್ಲರ ಸಹಕಾರದಲ್ಲಿ 42 ಲಕ್ಷಕ್ಕಿಂತ ಅಧಿಕವಾದ ಗಾಯತ್ರಿ ಜಪ ಹಾಗೂ ಒಟ್ಟು 1 ಲಕ್ಷ ಗಾಯತ್ರಿ ಹೋಮವನ್ನು ಮಾಡಲಾಗಿದೆ ಎಂದು ನಗರ ಬ್ರಾಹ್ಮಣ ಸಭಾದ ಸಹ ಸಂಚಾಲಕ ಡಾಕ್ಟರ್ ಎಂಎನ್ ಪಾಂಡುರಂಗ ತಿಳಿಸಿದರು. ನಗರದ ಶ್ರೀ ಶೃಂಗೇರಿ ಮಠದ ಆವರಣದಲ್ಲಿ 35ನೇ ವರ್ಷದ ಗಾಯತ್ರಿ ಪ್ರತಿಪತ್ ಕಾರ್ಯಕ್ರಮದ ಅಂಗವಾಗಿ ಪ್ರಾರಂಭವಾದ ಜಪ ಮತ್ತು ಹೋಮದಲ್ಲಿ ನೂರಾರು ಜನರು ಪಾಲ್ಗೊಂಡಿದ್ದರು. ಇದೇ ವೇಳೆ ಎಂಎನ್ ಪಾಂಡುರಂಗ ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರತಿ ವರ್ಷವೂ ನಡೆಯುತ್ತಿರುವ ಗಾಯತ್ರಿ ಪತ್ತಿನ ಕಾರ್ಯಕ್ರಮದ ಅಂಗವಾಗಿ ಗಾಯತ್ರಿ ಹೋಮವನ್ನು ಮಾಡಲಾಗುತ್ತಿದ್ದು, ಪ್ರತಿ ವರ್ಷ 10,000 ಜಪ ಮತ್ತು 1,000 ಹೋಮವನ್ನು ಮಾಡಲಾಗುತ್ತಿತ್ತು. ಶೃಂಗೇರಿ ಗುರು ಅಪ್ಪಣೆಯಂತೆ ಈ ವರ್ಷ 1 ಲಕ್ಷ ಹೋಮ ಹಾಗೂ 10 ಲಕ್ಷ ಗಾಯತ್ರಿ ಜಪ ಮಾಡುವ ಉದ್ದೇಶವನ್ನಿಟ್ಟುಕೊಂಡು ಕಳೆದ ಒಂದು ತಿಂಗಳ ಹಿಂದೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು, ಎಲ್ಲರ ಸಹಕಾರದಲ್ಲಿ 52 ಲಕ್ಷಕ್ಕಿಂತ ಅಧಿಕವಾದ ಗಾಯತ್ರಿ ಜಪವನ್ನು ಮಾಡಲಾಗಿದೆ. ಅದರ ಅಂಗವಾಗಿ ಎಲ್ಲ ಜಪವನ್ನು ಸಮರ್ಪಿಸುವಂತಹ ಗಾಯತ್ರಿ ಹೋಮದಲ್ಲಿ 10 ಹೋಮ ಕುಂಡಗಳನ್ನು ಮಾಡಿ ಪ್ರಧಾನ ಹೋಮ ಬಿಟ್ಟು 9 ಹೋಮದ ಕುಂಡಗಳ ಜೊತೆಗೆ ಪ್ರತಿ ಹೋಮ ಕುಂಡದಲ್ಲಿ 10 ಜನ ಪುರೋಹಿತರು ಸಹ ಹೋಮವನ್ನು ಮಾಡುತ್ತಿದ್ದಾರೆ. ಒಟ್ಟು 1 ಲಕ್ಷ ಗಾಯತ್ರಿ ಹೋಮವನ್ನು ಮಾಡುತ್ತಿರುವ ವಿಶೇಷ ಕಾರ್ಯಕ್ರಮವನ್ನು ಶ್ರೀ ಶಂಕರಮಠದ ಆವರಣದಲ್ಲಿ ಆಯೋಜಿಸಿ ಯಶಸ್ವಿಗೊಳಿಸಲಾಗಿದೆ ಎಂದು ಹೇಳಿದರು.
ಸಹ ಈ ದಿವಸ ಗಾಯತ್ರಿ ಪ್ರತಿಪತ್ ಕಾರ್ಯಕ್ರಮದ ಅಂಗವಾಗಿ ಗಾಯತ್ರಿ ಹೋಮವನ್ನ ಮಾಡ್ತಾ ಇದ್ವಿ. ಪ್ರತಿ ವರ್ಷ 10,000 ಜಪ ಹಾಗೂ 1,000 ಹೋಮವನ್ನ ಮಾಡ್ತಾ ಇದ್ವಿ. ಆದ್ರೆ ಈ ವರ್ಷ ಶೃಂಗೇರಿ ಗುರುಗಳ ಅಪ್ಪಣೆಯಂತೆ, ಆದೇಶದಂತೆ ನಾವು ಈ ವರ್ಷ ಅದನ್ನ 1 ಲಕ್ಷ ಹೋಮ ಹಾಗೂ 10 ಲಕ್ಷ ಗಾಯತ್ರಿ ಜಪವನ್ನು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಒಂದು ತಿಂಗಳ ಹಿಂದೆ ಇದಕ್ಕೆ ಕಾರ್ಯವನ್ನು ಪ್ರಾರಂಭ ಮಾಡಿದ್ವಿ. ಇದುವರೆಗೆ hassan ನಗರ ಹಾಗೂ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಸಹ ನಮಗೆ ಒಳ್ಳೆ ರೀತಿಯಲ್ಲಿ ಪ್ರತಿಸ್ಪಂದಿಸಿ ನಮಗೆ ಇವತ್ತು ಒಟ್ಟು 42 ಲಕ್ಷಕ್ಕಿಂತ ಅಧಿಕವಾದ ಗಾಯತ್ರಿ ಜಪವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಇವತ್ತು ಅದರ ಅಂಗವಾಗಿ ಆ ಎಲ್ಲ ಜಪವನ್ನು ಸಮರ್ಪಿಸ್ತಕ್ಕಂತಹ ಗಾಯತ್ರಿ ಹೋಮ ಇವತ್ತು 10 ಹೋಮದ ಕುಂಡಗಳನ್ನು ಮಾಡಿ ಪ್ರಧಾನ ಹೋಮವನ್ನು ಬಿಟ್ಟು 9 ಹೋಮದ ಕುಂಡಗಳ ಜೊತೆಯಲ್ಲಿ ಇವತ್ತು ಪ್ರತಿ ಹೋಮ ಕುಂಡದಲ್ಲಿ 10-10 ಜನ ಪುರೋಹಿತರು ಸಹ ಹೋಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಒಟ್ಟು 1 ಲಕ್ಷ ಗಾಯತ್ರಿ ಹೋಮವನ್ನು ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಕಾರ್ಯಕ್ರಮವನ್ನ ಇವತ್ತು ನಾವು ಶಂಕರ ಮಠದ ಆವರಣದಲ್ಲಿ ಸಿದ್ಧ ಮಾಡಿಕೊಂಡಿದ್ದೇವೆ. ಪ್ರತಿ ವರ್ಷವೂ ಸಹ ಈ ದಿನವನ್ನು ಗಾಯತ್ರಿ ಪ್ರತಿಪತ್ ಅಂತಲೇ ಪ್ರಸಿದ್ಧವಾಗಿರ್ತಕ್ಕಂಥ ದಿನ. ಇವತ್ತು ಗಾಯತ್ರಿ ಹೋಮವನ್ನು ಮಾಡ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆಯೇ ನಾವು ಈ ವರ್ಷ ನಮ್ಮ ಸಂಘ 35ನೇ ವರ್ಷದ ಕಾರ್ಯಕ್ರಮ ಆದ್ರಿಂದ ನಾವು ಇದನ್ನ ವಿಶೇಷವಾಗಿ ಮಾಡ್ಬೇಕು ಅಂತ ಹೇಳಿ 10 ಲಕ್ಷ ನಾವು ಜಪ ಹಾಗೂ 1 ಲಕ್ಷ ಹೋಮವನ್ನು ಮಾಡ್ಬೇಕು ಅಂತ ಇಟ್ಕೊಂಡಿದ್ವಿ. ಹಾಗಾಗಿ ಈ ವರ್ಷ ಲೋಕ ಕಲ್ಯಾಣಾರ್ಥವಾಗಿ ಯಾವುದೇ ರೀತಿಯಾಗಿರ್ತಕ್ಕ ಸಮಸ್ಯೆಗಳು ಲೋಕದಲ್ಲಿ ಆಗೋದು ಬೇಡ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಸಿಗಲಿ ಎಂಬತಕ್ಕಂಥ ಸದುದ್ದೇಶವನ್ನ ಇಟ್ಕೊಂಡು ಇವತ್ತು ಎಲ್ಲ ವಿಪ್ರ ಬಾಂಧವರು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ನಗರ ಬ್ರಾಹ್ಮಣ ಸಭಾದ ಅಧ್ಯಕ್ಷ PS Venkatesh, ಕಾರ್ಯದರ್ಶಿ MV Kumaraswamy, ಖಜಾಂಚಿ ಜಿ ಸುರೇಶ್, ಮುಖ್ಯ ಸಂಚಾಲಕ ಜಿ ಅನಂತರಾಮು, ಸಹ ಸಂಚಾಲಕ HK Badarinarayan, DV Sampathkumar, K Nanjundaswamy, KC Suresh, Sujatha Suresh, Kavitha Girish, ಮುಖಂಡರಾದ ASN ಮೂರ್ತಿ ಇತರರು ಉಪಸ್ಥಿತರಿದ್ದರು. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಸಿಪಿಐ ರೇವಣ್ಣ ಎಚ್ಚರಿಕೆ ನೀಡಿದರು.
ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಶಾಂತಿ ಸೌಹಾರ್ದ ಸಭೆಯಲ್ಲಿ ಮಾತನಾಡಿದ ಅವರು, ಇದೇ 27ರಂದು ಗಣಪತಿ ಹಾಗೂ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಈದ್ ಮಿಲಾದ್ ಹಬ್ಬ ಬರುವುದರಿಂದ ಸೌಹಾರ್ದವಾಗಿ ಶಾಂತಿಯುತವಾಗಿ ಹಬ್ಬ ಆಚರಿಸುವಂತೆ ಕರೆ ನೀಡಿದ ಅವರು, ಬೇರೆ ಎಲ್ಲೋ ನಡೆದ ವಿಚಾರಗಳನ್ನು ಉಪಯೋಗಕ್ಕೆ ಬಾರದ ವಿಷಯಗಳ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಜಾತಿಗಳ ನಡುವೆ ಸಾಮರಸ್ಯ ಕದಡುವ ವಿಷಯಗಳನ್ನು ಹರಿಬಿಟ್ಟರೆ ಅಂತಹವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದು. ಎರಡು ಹಬ್ಬಗಳು ಒಂದೇ ಸಮಯದಲ್ಲಿ ಬರುವುದರಿಂದ ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು ಎಂದು ಹೇಳಿದ್ರು.
ಎಷ್ಟು ಗಣಪತಿಗಳನ್ನ ಇಡ್ತಾರೆ? ನನ್ನ ಪ್ರಕಾರ 62 ಗಣಪತಿಯನ್ನ ನಿಮ್ಮೂರಲ್ಲಿ ಇಡ್ತಾರೆ ಅಂತ ಹೇಳ್ಬಿಟ್ಟು ಇಡೀ ತಾಲೂಕಿನಲ್ಲಿ ಇಡ್ತಾರೆ ಅಂತ ಹೇಳಿದ್ದಾರೆ. 62 ಗಣಪತಿನ ಜಾಗಕ್ಕೆ ಸಿಬ್ಬಂದಿ ನೇಮಿಸಕ್ ಆಗತ್ತ ನಮ್ಮ ಹತ್ರ? ಅದು ಅರ್ಧದಷ್ಟು ಇಲ್ಲ ನಾವು, ಅದು ಅರ್ಧದಷ್ಟು ಕೂಡ ನಮ್ಮ ಸಂಖ್ಯೆ ಇಲ್ಲ. ಹಾಗಾದ್ರೆ ಹೆಂಗೆ ಏನ್ ಮಾಡಬೇಕು ಅದು ಸಂಬಂಧಪಟ್ಟಂಗೆ? ಆಗ ಎಲ್ಲಾ ಕಡೆನೂ ಈದ್ ಮಿಲಾದ್ ಎಲ್ಲ ಕಡೆ ಆಚರಣೆ ಮಾಡ್ತೀವಿ. ಬಂಟನಹಳ್ಳಿಲೂ ಮಾಡ್ತಾರೆ, ದೊಡ್ಡ ಮಸೀದಿಲೂ ಮಾಡ್ತಾರೆ, JP Nagar ಮಸೀದಿಲೂ ಮಾಡ್ತಾರೆ, ಮತ್ತೆ ಎಲ್ಲಿ ಅಲ್ಲಿ ಮುದಿಗೆರೆಲ್ಲೂ ಮಾಡ್ತಾರೆ, ಮತ್ತೆ ಗೆಂಡೆಹಳ್ಳಿಲೂ ಮಾಡ್ತಾರೆ ಅಲ್ವಾ? ಎಲ್ಲಾ ಕಡೆಗೂ ಇರುತ್ತೆ. ಇದ್ದಂತ ಜಾಗಗಳಲ್ಲಿ ಏನಪ್ಪ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ನೀವು ನೀವೇ ವಾಲಂಟಿಯರ್ಸ್ ನೇಮಿಸ್ಕೊಂಡು ಗಣಪತಿಲೂ ಅಷ್ಟೇ ಮಾಡುವಂತ ಸನ್ನಿವೇಶದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು ಹೆಚ್ಚು ಕಡಿಮೆ ನಮ್ಗೆ ಎಷ್ಟು ಪಾಯಿಂಟ್ಸ್ ಕೊಟ್ಟಿದಾರಪ್ಪ ಅಂತಂದ್ರೆ ಒಂದು 50 ಪಾಯಿಂಟ್ಸ್ ಇದೆ. ಗಣಪತಿ ಯಾರು ಇಡ್ತಾರೋ ಅಂತವ್ರಿಗೆ ಹೇಳಲಿಕ್ಕೆ ಮಾತ್ರ ಇದು ಅವಶ್ಯಕತೆ ಇದೆ. ಆಗ ಅವ್ರಿಗೆ ಹೇಳ್ತೀನಿ ನಾನು. ಇಲ್ಲಿ ನಮ್ದ್ರಲ್ಲಿ ಶಾಂತಿ ಸೌಹಾರ್ದತೆ ಮತ್ತೆ ಏನಪ್ಪ ಅಂದ್ರೆ ಏನೇ ಸಮಸ್ಯೆಗಳು ಬಂದ್ರೆ ಅದನ್ನ ಸಮಸ್ಯೆಯನ್ನ ಆ ಕ್ಷಣಕ್ಕೆ ನಾವು ಅದನ್ನ ಕಡಿಮೆ ಮಾಡ್ಕೋಬೇಕು. ಮತ್ತೆ ಬುದ್ಧಿವಂತರಾದವರು ಎಲ್ಲಿ ತಪ್ಪು ಮಾಡ್ತಾರೋ ಅವ್ರನ್ನ ತಕ್ಷಣ ತಡೆದು ನಿಲ್ಲಿಸಿ ನಮ್ಮ ಮುಖಾಂತರನಾರುವೆ ಅಥವಾ ನಿಮ್ಮ ಮುಖಾಂತರ ಬಗೆಹರಿಸುವಂತ ಕೆಲಸವನ್ನ ಮಾಡಬೇಕು. ತಪ್ಪಾಗಿರುತ್ತೆ, ತಪ್ಪನ್ನ ದೊಡ್ಡ ಮಾಡಕ್ ಹೋಗ್ಬಾರ್ದು ಆ ಸಮಯದಲ್ಲಿ. ಯಾಕೆಂದ್ರೆ ಇದು ಎರಡೂ ಕೋಮ್ನವರು ಕೂಡ ಎರಡೂ ಹಬ್ಬಗಳು ಒಟ್ಟಿಗೆ ಬಂದಿದ್ದಾವೆ. 27 ಗಣಪತಿ ಇಡ್ತಾರೆ, ಅಲ್ಲಿಗೆ 8ನೇ ದಿವಸಕ್ಕೆ 9ನೇ ದಿವಸ ಗಣಪತಿ ಬಿಡ್ತಾರೆ. ಯಾವತ್ತು ಈದ್ ಮಿಲಾದ್ ಅವತ್ತು ಯಾವುದೇ ಕಾರಣಕ್ಕೂ ಗಣಪತಿಯ ಪ್ರೊವಿಷನ್ ಕೊಡೋದಿಲ್ಲ. ಈದ್ ಮಿಲಾದ್ ಅವತ್ತೊಂದು ದಿವಸ ಕೊಡ್ತೀವಿ. ಈದ್ ಮಿಲಾದ್ ಪ್ರೊವಿಷನ್ ಕೊಡ್ಬೇಕಾದ್ರೂ ಲಾಸ್ಟ್ ಇಯರ್ ಏನಿದೆಯೋ ಅಷ್ಟೇ ಮಾತ್ರ ಕೊಡೋದು, ಅದಕ್ಕಿಂತ ಒಂದು ಚೂರು ಒಂದೇ ಅರ್ಧ ಇಂಚು ಜಾಸ್ತಿ ಕೊಡೋದು. ಲಾಸ್ಟ್ ಇಯರ್ ಏನಾಗಿದೆ ಆ ರೆಕಾರ್ಡ್ ತಗೋತೀವಿ. ಲಾಸ್ಟ್ ಇಯರ್ ಏನಿತ್ತು ಅಷ್ಟೇ. ನಾನು ಬಂಟಿಂಗ್ ಕಟ್ತೀನಿ, ನಾನಲ್ಲಿ ಏನಪ್ಪಾ ಬೇರೆ ಏನೋ ಆರ್ಟ್ ನಿರ್ಮಾಣ ಮಾಡ್ತೀನಿ, ಅವ್ರಿಗೆ ಯಾವ ಅವಕಾಶ ಇಲ್ಲ. ಲಾಸ್ಟ್ ಇಯರ್ ಏನಿದೆ ಅದೇ, ಲಾಸ್ಟ್ ಇಯರ್ ಏನ್ ವಿಡಿಯೋ ನಮ್ಮ ಹತ್ರ ಇದೆ, ಲಾಸ್ಟ್ ಇಯರ್ ನಮ್ಮ ಹತ್ರ ಏನ್ ನಾವು ಅದನ್ನ ನೋಡ್ಕೊಂಡಿದೀವಿ, ಲಾಸ್ಟ್ ಇಯರ್ ಎಷ್ಟು ಜನ ಸಿಬ್ಬಂದಿ ನೇಮಕ ಮಾಡ್ಕೊಂಡಿದೀವಿ ಅಷ್ಟಕ್ಕೆ ಮಾತ್ರ. ಅದಕ್ಕಿಂತ ಜಾಸ್ತಿ ಯಾರು ಕೇಳಕ್ ಹೋಗ್ಬಾರ್ದು, ನಾವು ಕೊಡೋದು ಇಲ್ಲ ನಾವೀಗ. ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ. ಮತ್ತೆ ಮೂರನೇದಾಗಿ ಅದಕ್ಕೆ ಏನೇನ್ ಜವಾಬ್ದಾರಿ ಇದೆಯೋ ಅದನ್ನೆಲ್ಲ ವಹಿಸ್ಕೊಂಡು ನೀವು 100 ರೂಪಾಯಿ ಬಾಂಡ್ ಪೇಪರ್ ತಂದು ನಿಮ್ ಫೋಟೋ ಹಾಕಿ, ನಿಮ್ ಆಧಾರ್ ಕಾರ್ಡ್ ಹಾಕಿ, ನಾವಿಲ್ಲಿ ಕೊಡುವಂತ ಇದನ್ನೇನು ಈ ಫಾರ್ಮೆಟ್ ಅನ್ನ ಫಿಲಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕೊಟ್ರೆ ಮಾತ್ರ ನಿಮಗೆ ಪ್ರಯೋಜನ. ನಿಮ್ಗೆ ಇಲ್ಲ ನಾನು ಕೊಡಲ್ಲ, ನಾನು ಅವ್ನ್ ಕೊಡ್ತಾನೆ ಇವನ್ ಕೊಡ್ತಾನೆ, ಅವನ್ ಜವಾಬ್ದಾರಿ ಇವನ್ ಜವಾಬ್ದಾರಿ ಯಾವೇ ಕಾರಣ ಕೊಡೋದಿಲ್ಲ. ನಿಮಗೆ ಗೊತ್ತಿದೆ ಈ ವರ್ಷ ಆದಂತಹ ಬೆಂಗಳೂರಿನ ಇನ್ಸಿಡೆಂಟ್ ಅನ್ನ ಮನಸ್ಸಲ್ಲಿ ಇಟ್ಕೋಬೇಕು ನೀವೆಲ್ಲರೂ.
ಅದ್ರಲ್ಲಿ ಯಾವ ಎಷ್ಟು ದೊಡ್ಡ ಮಟ್ಟದಲ್ಲಿದ್ರು ಕೂಡ ಬಿಡದಂಗೆ ಜೈಲಿಗೆ ಕಳ್ತಾರೆ ಹಿಡಿದು. ನಿಮ್ಗೆಲ್ಲರೂ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಎಷ್ಟೇ ದೊಡ್ಡ ಮಟ್ಟದಲ್ಲಿದ್ರು, ಅವ್ರು ಎಷ್ಟೆಷ್ಟು ಇನ್ಫ್ಲೂಯೆನ್ಸ್ ಲೆವೆಲ್ ಇದ್ರು, ಯಾವ್ಯಾವ MP MLAಗಳ ಜೊತೆ ಇದ್ರು ಎಲ್ಲರೂ ಗೊತ್ತಿದೆ ನಿಮ್ಗೆ. ಆದ್ರೂ ಕೂಡ ಬಿಡದಂಗೆ ಕಾನೂನು ರೀತಿ ಕ್ರಮ ಕೈಗೊಂಡಿದ್ದಾರೆ. ಹಂಗಾಗದ್ ಬೇಡ ಅನ್ನೋ ಉದ್ದೇಶ ನಮ್ಮಲ್ಲಿ ಹೋಯ್ತಾ. ನಾವು ಯಾವುದೇ ಕಾರಣಕ್ಕೂ ಅಲ್ಲಿವರೆಗೂ ಹೋಗೋದು ಬೇಡ. ನೀವು ಹೇಳಿ.
ಈ ವೇಳೆ ಪೊಲೀಸ್ ಇಲಾಖೆಯ PSI SG Patil, ASI Somashekar, Devaraj, Shivaswamy, Bhuvanesh, Nagesh, Abdul Khader, ಪುರಸಭೆ ಸದಸ್ಯ ಫಯಾಜ್, ಚಂದ್ರಶೆಟ್ಟಿ ಹಾಗೂ ಸಾರ್ವಜನಿಕರು ಹಾಜರಿದ್ದರು. ಇದೀಗ ಜಾಹೀರಾತು.
ವಿಜಯ್ ಸಿಲ್ವರ್ ಪ್ಯಾಲೇಸ್ ಅರ್ಪಿಸುವ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲ ಬೆಳ್ಳಿಯ ಪದಾರ್ಥಗಳ ಮೇಲೆ ಯಾವುದೇ ರೀತಿಯ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ. ಬೆಳ್ಳಿ ಆಭರಣಗಳ ಮೇಲೆ 15%ರವರೆಗೂ ರಿಯಾಯಿತಿಯನ್ನ ಪಡೆಯಬಹುದು. ನಮ್ಮಲ್ಲಿ ಬೆಳ್ಳಿಯ ತಟ್ಟೆ, ಬೆಳ್ಳಿಯ ಚೊಂಬು, ಬೆಳ್ಳಿಯ ದೀಪದ ಕಂಬಗಳು, ಬೆಳ್ಳಿಯ ಉಡುಗೊರೆಗಳು, ಬೆಳ್ಳಿಯ ಫೋಟೋ ಫ್ರೇಮ್, ಬೆಳ್ಳಿಯ ಆಂಟಿಕ್ ಆಭರಣಗಳು, ಬೆಳ್ಳಿಗೆ ಚಿನ್ನದ ಪಾಲಿಶ್ ಮಾಡಿದ ಆಭರಣಗಳು ದೊರೆಯುತ್ತದೆ. 92.5 ಹಾಲ್ಮಾರ್ಕಿನ ಶುದ್ಧ ಬೆಳ್ಳಿಯ ಪದಾರ್ಥಗಳು ನಮ್ಮಲ್ಲಿ ದೊರೆಯುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ಈ ವಿಶೇಷ ಆಫರ್ ಅನ್ನ ಮಿಸ್ ಮಾಡ್ಕೋಬೇಡಿ. ಇಂದೇ ಭೇಟಿ ನೀಡಿ Vijay Silver Palace, Subhash Square, Devigere Circle, Hassan. Contact 9060133333.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold. ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold.
Sale your gold.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Stop it!
ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರು ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. EMI ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ 1 ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company 6366111999.
Benaka Gold Company, we value you and your valuables.
This Vara Mahalakshmi, bring home blessings wrapped in sparkle and shine. Celebrate with exclusive offers from 1st to 17th August.
On gold, get up to 10% off on gold rate. On silver, up to 10% off on silver rate. On diamond, get flat 10% off on gold rate plus flat rupees 7,000 off per carat.
Exclusively available at all Bhima showrooms where tradition shines. TNC apply.
ನಿಮ್ಮ ಮಕ್ಕಳು ನವೋದಯ, ಸೈನಿಕ್ ಮತ್ತು RMS ಶಾಲೆಯಲ್ಲಿ ಸೀಟ್ ಪಡೆಯಬೇಕೇ? 7, 8, 9 ಮತ್ತು 10ನೇ ತರಗತಿಯಲ್ಲಿ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ನಲ್ಲಿ ಪರಿಣಿತರಾಗಿ ಉತ್ತಮ ಅಂಕ ಗಳಿಸಬೇಕಾ? ಹಾಗಾದರೆ ತಡ ಏಕೆ? ನಿಮ್ಮ ಹಾಸನ ನಗರದ ಗೌರಿಕೊಪ್ಪಲು ವಿವೇಕಾನಗರದಲ್ಲಿರುವ ಪವರ್ ಇಂಡಿಯನ್ ಅಕಾಡೆಮಿಗೆ ಭೇಟಿ ಕೊಡಿ. ಈ ಅಕಾಡೆಮಿಯು ಮೂಲತಃ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರವಾಗಿದ್ದು, ಕಳೆದ 4 ವರ್ಷದಲ್ಲಿ ನೂರಾರು ವಿದ್ಯಾರ್ಥಿಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಕಳೆದ 3 ವರ್ಷಗಳಿಂದ ಸೈನಿಕ್ ಮತ್ತು ನವೋದಯ ಪರೀಕ್ಷೆಗೆ ತರಬೇತಿ ನೀಡ್ತಾ ಬಂದಿದ್ದು, ಉತ್ತಮ ಫಲಿತಾಂಶದೊಂದಿಗೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಪೋಷಕರ ಪ್ರಶಂಸೆಗೆ ಪಾತ್ರವಾಗಿದೆ. ಈ ಅಕಾಡೆಮಿಯು ಫುಲ್ ಟೈಮ್ ಕೋಚಿಂಗ್ ನೀಡುವ ಸಂಸ್ಥೆಯಾಗಿದ್ದು, ಈ ವರ್ಷ ರಾಷ್ಟ್ರಮಟ್ಟದಲ್ಲಿ ರ್ಯಾಂಕ್ ಕೊಡುವ ಉದ್ದೇಶದಿಂದ ವಿಶೇಷ ತರಬೇತಿಯನ್ನು ಪ್ರತಿದಿನ ಸಮಯ ಲೆಕ್ಕಿಸದೆ ಹಗಲು ರಾತ್ರಿ ಶ್ರಮಿಸುತ್ತಿದೆ. ಆಸಕ್ತರು ಇಂದೇ ಭೇಟಿ ನೀಡಬಹುದು. ಸೀಮಿತ ಸೀಟುಗಳು ಮಾತ್ರ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7676399929.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಹಾಸನದ ಜನತೆಗೆ ಬಾಲ್ಯವನ್ನು ನೆನಪಿಸುವ ರಸಭರಿತ ಸ್ವೀಟ್ಸ್, ಕಣ್ಣಿಗೆ ಸುಂದರವೆನಿಸುವ, ಮನಸ್ಸಿಗೆ ಹಿತ ಎನಿಸುವ, ಬಾಯಿಗೆ ರುಚಿ ಎನಿಸುವ ಅತ್ಯುತ್ತಮ ಗುಣಮಟ್ಟದ ಶುಚಿ ರುಚಿಯಾದ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ಕನ್ನಡ ನಾಡಿನ ಹೆಮ್ಮೆಯ ಹೆಗ್ಗುರುತು ಮೈಸೂರು ಪಾಕ್ ಈಗ ಹಾಸನ ನಗರದ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ನಲ್ಲಿ ಲೈವ್ ಆಗಿ ಮಾಡಿಕೊಡಲಾಗುತ್ತಿದೆ. ಇದರೊಂದಿಗೆ 10ಕ್ಕೂ ಅಧಿಕ ಬಗೆಯ ಮೈಸೂರು ಪಾಕ್ಗಳು ಲಭ್ಯವಿದ್ದು, ಬನ್ನಿ ಇಲ್ಲಿಯ ನೈಜ ರುಚಿಯನ್ನ ಸವಿದು ಆನಂದಿಸಿ. ಜೊತೆಯಲ್ಲಿ ಕಾಜು ಸ್ವೀಟ್ಸ್, ಕೋವಾ ಸ್ವೀಟ್ಸ್, ಬೆಂಗಾಲಿ ಸ್ವೀಟ್ಸ್ ಹಾಗೂ ವಿವಿಧ ಬಗೆಯ ಚಾಟ್ಸ್ಗಳು ಮತ್ತು ಖಾರ ಮಿಕ್ಸ್ಚರ್ಸ್ಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ಲಭ್ಯ.
ಸುದೀರ್ಘ 34 ವರ್ಷದಿಂದ ಶುಚಿ ರುಚಿಯಾದ ಮತ್ತು ಜನರ ಮನಗೆದ್ದಿರುವ ಎಲ್ಲ ರೀತಿಯ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯಿರಿ. ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್, ಸಹ್ಯಾದ್ರಿ ಥಿಯೇಟರ್ ಪಕ್ಕ, ಸಾಲಗಾಮೆ ರಸ್ತೆ, hassan. ಇದೀಗ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮ ಇನ್ನೊಂದು ಶಾಖೆ, ಮಲ್ಲಿಗೆ ಹೋಟೆಲ್ ಮುಂಭಾಗ, ಶಂಕರಮಠ ರಸ್ತೆ, KR Puram, Hassan. Mobile number 9606456474.
Hope you understood everything. Okay, bye.
ತರನ್ನ ನನ್ನ ಹೇಳ್ದೆ ಅಲ್ವಾ?
ಏನ್ ಹೇಳ್ದೆ?
ಬೆಸ್ಟ್ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದ್ರೆ ಗಿಫ್ಟ್ ಕೊಡ್ತೀನಿ ಅಂತ. ಇದು ನಿನಗೆ ಸಿನ್ಸಿಯರ್ ಆಗಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಕ್ಕೆ.
ಇನ್ನ ರಿಸಲ್ಟೇ ಬಂದಿಲ್ಲ, ಅಪ್ಪ ಆಗ್ಲೇ ಅನೌನ್ಸ್ ಮಾಡ್ಬಿಟ್ರು.
ಹ, ನನಗೆ ಗೊತ್ತಿಲ್ವಾ? ನೀನ್ ನನ್ನ ಮಗಳಲ್ವಾ?
ಅಪ್ಪ, ಜಿಆರ್ಟಿ ಶ್ರಾವಣ ಆಶ್ಚರ್ಯದಲ್ಲಿ ಸಿಕ್ಕಿದ ಬಹುಮಾನಗಳನ್ನು ನೋಡಣ್ವಾ?
ನಿನಗೆ ಗೊತ್ತು?
ಅವಳು ನಿಮ್ ಮಗಳಲ್ವಾ? ಅವಳಿಗೆ ಗೊತ್ತಿಲ್ವಾ?
ಈಗ ಕೊಳ್ಳೋಣ, ಆಮೇಲೆ ಕಾರಣ ಹುಡುಕೋಣ. ಜಿಆರ್ಟಿ ಜ್ಯುವೆಲ್ಲರ್ಸ್ ಅವರ ಶ್ರಾವಣ ಆಶ್ಚರ್ಯ. ಸುಂದರವಾದ ಆಭರಣಗಳೊಂದಿಗೆ ಆಶ್ಚರ್ಯಕರ ಬಹುಮಾನಗಳು, ಲೇಟೆಸ್ಟ್ ಡಿಸೈನ್ಸ್, ಲಾರ್ಜೆಸ್ಟ್ ಕಲೆಕ್ಷನ್ಸ್ ಮತ್ತು ಜಿಆರ್ಟಿ ಗೋಲ್ಡನ್ 11 ಫ್ಲೆಕ್ಸಿ ಆಭರಣ ಖರೀದಿ ಯೋಜನೆ. 18% ವರೆಗೆ ವೇಸ್ಟೇಜ್ ಇಲ್ಲ. ಜಿಆರ್ಟಿ ಜ್ಯುವೆಲ್ಲರ್ಸ್ ಅವರ ಶ್ರಾವಣ ಆಶ್ಚರ್ಯ. ಜಿಆರ್ಟಿ ಜ್ಯುವೆಲ್ಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಇತ್ತೀಚೆಗೆ ಎಟಿಎಂನಲ್ಲಿ ವೃದ್ಧ ಮಹಿಳೆಯ ಹಣವನ್ನು ಬಿಡಿಸಿಕೊಂಡು ಪರಾರಿಯಾಗಿದ್ದ ಚಾಲಾಕಿ ಕಳ್ಳನನ್ನು ಒಂದು ವಾರದ ಒಳಗೆ ಬಂಧಿಸಿದ ಬೇಲೂರು ಠಾಣೆಯ ಪೊಲೀಸರು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕಳೆದ ವಾರ ಗೋಣಿಬೀಡು ಹೋಬಳಿಯ ಉದಾಸೆ ಗ್ರಾಮದ ಪವಿತ್ರ ಎಂಬುವವರು ತಮ್ಮ ಮೊಮ್ಮಗನೊಂದಿಗೆ ಸರ್ಕಾರಿ ಆಸ್ಪತ್ರೆಗೆ ಬಂದು ನಂತರ ಔಷಧಿಗಾಗಿ ಹತ್ತಿರದಲ್ಲಿದ್ದ ಎಸ್ಬಿಐ ಎಟಿಎಂನಲ್ಲಿ ಹಣ ಬಿಡಿಸಲು ಬಂದ ಸಂದರ್ಭದಲ್ಲಿ ಎಟಿಎಂನಲ್ಲಿ ಹಣ ಬಾರದ ಹಿನ್ನೆಲೆ ಶಿರಾ ಗ್ರಾಮದ ಅರುಣ್ ಎಂಬ ಚಾಲಾಕಿ ಕಳ್ಳತನ ಕೈಚಳಕ ತೋರಿ ಹಣ ಬಿಡಿಸಿಕೊಳ್ಳುವ ನೆಪದಲ್ಲಿ ಅವರ ಬಳಿ ಇದ್ದ ಎಟಿಎಂ ಕಾರ್ಡ್ ಬದಲಾಯಿಸಿ ಪಿನ್ ಕೋಡ್ ತೆಗೆದುಕೊಂಡು ಹಾಸನದ ಕರ್ನಾಟಕ ಬ್ಯಾಂಕ್ ಎಟಿಎಂನಲ್ಲಿ ಸುಮಾರು 15,000 ರುಗಳನ್ನು ಬಿಡಿಸಿಕೊಂಡಿದ್ದ. ನಂತರ ಪವಿತ್ರ ಮೊಬೈಲ್ಗೆ ಹಣ ಡ್ರಾ ಆಗಿರುವ ಬಗ್ಗೆ ಮಾಹಿತಿ ಬಂದ ತಕ್ಷಣ ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದರು. ತಕ್ಷಣ ಸಿಪಿಐ ರೇವಣ್ಣ ಹಾಗೂ ಪಿಎಸ್ಐ ಎಸ್ಜಿ ಪಾಟೀಲ್ ಕಾರ್ಯಪ್ರವೃತ್ತರಾಗಿ ಸಿಸಿ ಕ್ಯಾಮೆರಾ ಹಾಗೂ ಆತನ ಚಲನವಲನ ಬಗ್ಗೆ ಮಾಹಿತಿ ತಿಳಿದುಕೊಂಡು ಬಲೆ ಬೀಸಿದ್ದರು. ಒಂದು ವಾರಕ್ಕೆ ಸರಿಯಾಗಿ ಮತ್ತೆ ಎಟಿಎಂ ಬಳಿ ಅನುಮಾನಾಸ್ಪದವಾಗಿ ತಿರುಗಾಡುತ್ತಿದ್ದ ವೇಳೆ ತಕ್ಷಣವೇ ಸ್ಥಳದಲ್ಲಿ ಇದ್ದ ಪಿಎಸ್ಐ ಎಸ್ಜಿ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಆತನನ್ನು ಹಿಡಿದು ತೀವ್ರ ವಿಚಾರಣೆ ಪಡಿಸಿದಾಗ ಹಣ ಕದ್ದ ಮಾಹಿತಿ ಹೊರಬಂದಿದೆ. ಬೇಲೂರು ಪೊಲೀಸರು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಇಂದಿನ ಯುವ ದಲಿತ ಹೋರಾಟಗಾರರು ಹಿರಿಯ ಹೋರಾಟಗಾರರ ತ್ಯಾಗ ಬಲಿದಾನ ಅರಿತು ಅವರ ಮಾರ್ಗದರ್ಶನದಲ್ಲಿ ಹೋರಾಟಗಳನ್ನು ರೂಪಿಸಿಕೊಂಡು ನೊಂದವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಗೋವಿಂದರಾಜು ಸಲಹೆ ನೀಡಿದರು. ನಗರದಲ್ಲಿ ಸಂಘದ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಿದ್ದ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸರ್ವಸದಸ್ಯರ ಸಭೆಯಲ್ಲಿ ಮಾತನಾಡಿ, ನಮ್ಮ ಸಂಘಟನೆ ಅಂಬೇಡ್ಕರ್ ನೆರಳಿನಲ್ಲಿ ಮುನ್ನಡೆಯುತ್ತಿದ್ದು, ಅಂಬೇಡ್ಕರ್ ಅವರ ತತ್ವ ಆದರ್ಶಕ್ಕೆ ಕಳಂಕ ಆಗದಂತೆ ಜಿಲ್ಲಾ ಹಾಗೂ ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ನೊಂದವರಿಗೆ, ಅಸಹಾಯಕರಿಗೆ, ದೀನ ದಲಿತರಿಗೆ ನ್ಯಾಯ ಕೊಡಿಸಲು ಹೋರಾಟ ಮಾಡಬೇಕಿದೆ. ಗುರಿ ಇಲ್ಲದ ಚಳುವಳಿ ಜೀವಂತವಾಗಿರುವುದಿಲ್ಲ. ಗುರಿ ಹೊಂದಿರುವ ಚಳುವಳಿಗಳು ಮುಂದಿನ ಪೀಳಿಗೆ ಜೀವಂತವಾಗಿರುತ್ತದೆ. ಆದ್ದರಿಂದ ಯುವ ಹೋರಾಟಗಾರರು ಹಿರಿಯ ಹೋರಾಟಗಾರರ ಹೋರಾಟಗಳನ್ನು ಅರ್ಥ ಮಾಡಿಕೊಂಡು ಹೋರಾಟಗಳಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಹಿರಿಯ ಹೋರಾಟಗಾರ ಚಂದ್ರಪ್ರಸಾದ್ ತ್ಯಾಗಿ ಅವರ ಹೋರಾಟಗಳ ಬಗ್ಗೆ ನೆನಪಿಸಿಕೊಂಡರು. ದಲಿತ ಚಳುವಳಿ ಹೋರಾಟಗಳು ನೊಂದವರಿಗೆ ಆಶ್ರಯ ನೀಡುವಂತಾಗಬೇಕು. ಆದರೆ ಅವರನ್ನೇ ಶೋಷಣೆ ಮಾಡುವ ಮಾತುಗಳು ಇತ್ತೀಚೆಗೆ ಕೇಳಿ ಬರುತ್ತಿದ್ದು, ಇದು ಕೊನೆಯಾಗಬೇಕು ಎಂದು ಸಲಹೆ ನೀಡಿದರು.
ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದಾರೆ. ಇವತ್ತು ನಮ್ಮ ವೀರಪ್ಪನವರು ಮಾತಾಡ್ತಾ ಏನು 80, 79, 80ರ ದಶಕದಲ್ಲಿ ಆಗಿರ್ತಕ್ಕಂಥ ಚಳುವಳಿಯ ಪರಿಸ್ಥಿತಿ ಮತ್ತು ಆ ಚಳುವಳಿ ಯಾವ ರೀತಿ ನಾವು ಈ ನೆಲದಲ್ಲಿ ಚಳುವಳಿಯನ್ನು ಕಟ್ಟಿದ್ದೇವೆ ಅಂತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. ಮತ್ತು ನಮ್ಮ ಸಂದೇಶಣ್ಣನವರು ಅವರು ಬಹಳ ಸ್ಪಷ್ಟವಾಗಿ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 50 ವರ್ಷಗಳನ್ನ ಪೂರೈಸಿ ಇವತ್ತು 51 ವರ್ಷಗಳಲ್ಲಿ ಪ್ರಾರಂಭ ಮಾಡಿದೆ. ಈ 50 ವರ್ಷಗಳಲ್ಲಿ ಸಾಕಷ್ಟು ಹೋರಾಟಗಳನ್ನು ಈ ನೆಲದಾಗ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಜಿಲ್ಲೆಯಲ್ಲಿ ಬಲಿಷ್ಠವಾದಂತಹ ಚಳುವಳಿಯನ್ನು ಕಟ್ಟಿರ್ತಕ್ಕಂಥ ನಮ್ಮ ಚಂದ್ರಪ್ರಸಾದ್ ತ್ಯಾಗಿ ಇರ್ಬೋದು, ಚೆನ್ನಯ್ಯ ಆಗಿರ್ಬೋದು, ಅವರ ಹೋರಾಟದ ಒಡನಾಡಿಗಳು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ತ್ಯಾಗ ಮತ್ತು ಅವರ ಬಲಿದಾನ ಇವತ್ತು ನಾವು ಈ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೇವೆ. ಅವರ ಹೋರಾಟಗಳನ್ನ ನಾವು ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಬೇಕು. ಅವರ ಚಲನವಲನಗಳನ್ನು ಸರಿಯಾಗಿ ನಾವು ಅರ್ಥವನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ನಾವು ಚಳುವಳಿಯನ್ನು ಕಟ್ಟಬೇಕು. ಒಂದು ಚಳುವಳಿಗೆ ಒಂದು ಗುರಿ ಇರಬೇಕು. ಆ ಗುರಿ ಇಲ್ಲದ ಚಳುವಳಿ ಅದು ಜೀವಂತವಾಗಿರೋದಿಲ್ಲ. ಆ ಗುರಿ ಇಟ್ಕೊಂತ ಇರ್ತಕ್ಕಂಥ ಚಳುವಳಿ ಅದೊಂದು ಜೀವಂತವಾಗಿ ಮುಂದಿನ ಪೀಳಿಗೆಗೆ ಅದು ಸಿಗ್ತದೆ. ಆದ್ರೆ ಗುರಿ ಇಲ್ಲತಕ್ಕಂಥ ಚಳುವಳಿಯನ್ನು ಕಟ್ಟಿದ್ರೆ ಅದು ಚಳುವಳಿ ಜೀವಂತವಾಗಿರೋದಿಲ್ಲ. ಆದ್ರಿಂದ ಈ ನೆಲದ ಒಳಗಡೆ ಇವತ್ತೇನು ಚಂದ್ರಪ್ರಸಾದ್ ತ್ಯಾಗಿಯವರು ಆಗಿರ್ಬೋದು, ಚೆನ್ನಯ್ಯ ಆಗಿರ್ಬೋದು, ಮತ್ತು ಅವರ ಏನು ಇವತ್ತು ನಮ್ಮ ಮುಂದೆ ಅವರಿಲ್ಲ, ಅವರ ಹೋರಾಟಗಳು, ಅವರ ನಡೆದಾಡಿ ಅವರ ಮಾಡಿರ್ತಕ್ಕಂಥ ಹೋರಾಟಗಳು ನಮ್ಮ ಮುಂದೆ ಇದೆ. ಆ ಹೋರಾಟಗಳನ್ನ ನಾವು ಸರಿಯಾಗಿ ಅರ್ಥವನ್ನ ಮಾಡ್ಕೊಬೇಕು. ಇವತ್ತು ಈ ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟಗಾರರು ನಮ್ಮ ಮುಂದೆ ಇದ್ದಾರೆ. ಇವತ್ತು ಶ್ರೀಧರ್ ಕಲ್ವೀರ್ ಅಂತಕ್ಕಂಥ ಹೋರಾಟಗಾರರು, ನಾರಾಯಣ ದಾಸ್ ಅಂತಕ್ಕಂಥ ಹೋರಾಟಗಾರರು, ಮತ್ತು ಈ ಚಳುವಳಿಗೆ ಜೀವವನ್ನು ತುಂಬಿರ್ತಕ್ಕಂಥ ದೇವನೂರು ಮಹಾದೇವ ಅಂತಕ್ಕ ಬಹಳ ಸಾಹಿತಿಗಳು, ಈ ನಾಡು ಕಂಡಂತ ಒಬ್ಬ ಸಾಹಿತಿಗಳು, ಆ ದಲಿತ ಸಾಹಿತಿಗಳು ಅವರು ಇವತ್ತು ನಮ್ಮ ಮುಂದೆ ಇದೆ. ದೇವನೂರು ಮಹಾದೇವರು ಅವರ ಹೋರಾಟಗಳನ್ನ ನಾವು ಅರ್ಥವನ್ನ ಮಾಡ್ಕೊಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಳಕಿನಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಗ್ತಾ ಇದೆ. ಇವತ್ತು ನಮ್ಮ ಸಂದೇಶನವರು ಮಾಡ್ತಾ ಹೇಳ್ತಾ ಇದ್ರು, ಏನು ಇವತ್ತು ಹೋರಾಟಗಾರರು ಯಾವ ಪರಿಸ್ಥಿತಿಗಿದ್ದಾರೆ, ಹಿಂದಿನ ಹೋರಾಟಗಳ ನೆನಪನ್ನ ಮಾಡ್ಕೊಳ್ತೀರ ಇವತ್ತು ಹೈಟೆಕ್ ಲೀಡರ್ಗಳಾಗಿದ್ದಾರೆ, ಹೈಟೆಕ್ ಜೀವನವನ್ನು ಮಾಡುವಂತ ಪರಿಸ್ಥಿತಿಯಲ್ಲಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ರು.
ಕಾರ್ಯಕ್ರಮದಲ್ಲಿ ಹಿರಿಯ ದಲಿತ ಹೋರಾಟಗಾರ HK Sandesh, K Irappa, Veeresh Hirehalli, Shankarraj, RPI ರಾಜ್ಯಾಧ್ಯಕ್ಷ ಸತೀಶ್, ತಟ್ಟಕೆರೆ ಮಂಜಣ್ಣ, ದಿನೇಶ್, ವಿಜಯಕುಮಾರ್, ಜೈಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್, ವಿಠಲ್, ಕುಮಾರ್, ಜಗದೀಶ್, ಅನಂತರಾಜ್, ಧರ್ಮಯ್ಯ, ತೇಜೂರು ಮಂಜು, ಉಮೇಶ್, ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಇನ್ನಿತರರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನೆನಪಿನ ಉದ್ಯಾನವನ ನಿರ್ಮಿಸಲು ಎಸ್ಎಂ ಕೃಷ್ಣ ನಗರದಲ್ಲಿ ಮಾಜಿ ಶಾಸಕ ಟಿ ರಾಮಸ್ವಾಮಿ ಮತ್ತು ಮೇಯರ್ ಎಂ ಚಂದ್ರೇಗೌಡ ಚಾಲನೆ. ಮತ್ತು ಎಲ್ಲರ ಸಹಕಾರದಲ್ಲಿ 42 ಲಕ್ಷಕ್ಕಿಂತ ಹೆಚ್ಚಿನ ಗಾಯತ್ರಿ ಜಪ, 1 ಲಕ್ಷ ಗಾಯತ್ರಿ ಹೋಮ ಯಶಸ್ವಿ. ನಗರ ಬ್ರಾಹ್ಮಣ ಸಭಾದ ಸಹ ಸಂಚಾಲಕ ಡಾಕ್ಟರ್ MN Panduranga ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.